Good morning friends, ಎಲ್ಲರೂ ಹೆಂಗದಿರಿ? ಹೋಪ್ ಆರಾಮದಿರಿ ಅಂತ ತಿಳ್ಕೊಂಡಿನಿ. ಏನಪ್ಪ ಪಟ್ಟಿ ಹಿಂಗೆ ಭಾಳ ದಿನ ಆದ್ಮೇಲೆ ಮತ್ತೆ ಇದನ್ನು ಮಾಡಕತ್ತಾಳ ಅನ್ಕೋಬೇಡ್ರಿ. ಇವತ್ತೇ ವರಮಹಾಲಕ್ಷ್ಮಿ ಆಫ್ಕೋರ್ಸ್ ಎಲ್ಲರೂ ಎಲ್ಲರ ಮನೆಗೂ ವರಮಹಾಲಕ್ಷ್ಮಿನ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನನ್ನ ವರಮಹಾಲಕ್ಷ್ಮಿ ಪೂಜೆನ ನಾನು ಈ ಥರ ಮಾಡ್ಕೊಂಡೀನಿ. ಈಗ ಟೈಮ್ ಸೆವೆನ್ ಥರ್ಟಿ ಆಗೈತಿ. ನನ್ನ ಮಕ್ಕಳು ಹೇಳೋದ್ರೊಳಗೆ ನಾ ಜಲ್ದಿ ಜಲ್ದಿ ಎಲ್ಲ ಕೆಲಸ ಮಾಡ್ಕೋಬೇಕಂತ ಹೇಳಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನಾನು. ಎದ್ದಾದಮೇಲೆ ಇದೆಲ್ಲ ಡೆಕೋರೇಷನ್, ರಾತ್ರಿ ನಿದ್ದೆನೇ ಮಾಡಿಲ್ಲ ಇದನ್ನೆಲ್ಲ ಮಾಡ್ಬೇಕಂತ ಹೇಳಿ. ಈಗ ಸದ್ಯಕ್ಕೆ ಅಡುಗೆ ಅಂತೂ ಎಲ್ಲ ಕೆಲಸ ಮುಗೀತು, ಅಡುಗೆ ಕೆಲಸ. ಸೊ ಈಗ ಡೆಕೋರೇಷನ್ ಇಷ್ಟಂತೂ ಮಾಡೀನಿ. ಈಗೇನೋ ಹೂವೆಲ್ಲ ಹಾಕಿ ದಂಡಿ ಕಟ್ಟಿ ಪೂಜೆ ಮಾಡಿ ಇಬ್ಬರಿಗೆ ಮುತ್ತೈದೆಯರಿಗೆ ಮಾಡ್ತೀನಿ. ಬಾಲ ಮುತ್ತೈದೆಯರಿಗೆ ಹೊಸತಿ ಮಾಡಿದ್ನಲ್ಲ ಅದೇ ಥರ ಬಾಲ ಮುತ್ತೈದೆಯರಿಗೆ ಈ ಸತಿನೂ ಮಾಡಿ ನಂದು ವರಮಹಾಲಕ್ಷ್ಮಿ ಪೂಜೆನ ಮಾಡ ಮಾಡ್ತೀನಿ ನಾನು. ಬರ್ರಿ ಈಗ ನಾ ಏನು ಹೆಂಗೆ ಹೆಂಗೆ ಮಾಡ್ತೀನಿ ಅಂತೇಳಿ ನೋಡ್ಕೊಂಡು ಬರೋಣ. ನನ್ನ ಕೈಯಾರ ಮಾಡಿರೋ ಮಾಡಿರೋದು. ನನಗೆ ಹೊರಗಿಂತ್ರ ಹಾರ ತರೋದು ಇಷ್ಟ ಆಗಂಗಿಲ್ಲ. ಫ್ಲವರ್ಸನ್ನು ತೊಗೊಂಡು ಬಂದು ನಾನು ಮನೆಯೊಳಗೆ ಮಾಡ್ತೀನಿ. ಹೊರಗಿನ ಹಾರನೂ ಚಂದ ಇರ್ತಾವೆ, ಬಟ್ ನನಗೆ ನಾ ಮಾಡಿರೋ ಖುಷಿ ಇರ್ತೈತಲ್ಲ. ಸೊ ಹಾಗಾಗಿ ನಾನು ಯಾವಾಗ್ಲೂ ಹಾಗೆ ಮಾಡ್ತೀನಿ. ನಾನು ಟೈಮ್ ಇತ್ತಂತಂದ್ರೆ ಹೂವು ಹೂವು ತೊಗೊಂಡು ಬಂದ್ರೆ ಹಾರನ ನಾನೇ ಪೋಣಿಸ್ತೀನಿ. ಈ ಥರ ನಾನು ಇವನ್ನ ಹಾರಗಳನ್ನ ಮಾಡೀನಿ. ಪೆ ರೋಸು ನಮ್ಮ ಮನೆಯವರು ನಿನ್ನೆ ಇದನ್ನು ತೊಗೊಂಡು ಬಂದಿದ್ರು. ಸೊ ಇದಿಷ್ಟು ಹಾಕಂಗಿಲ್ಲ ಹಾಕಂಗಿಲ್ಲ ಭಾಳ ಗ್ರ್ಯಾಂಡ್ ಆಗ್ತೈತಿ. ಸ್ವಲ್ಪ ಹಾಕ್ತೀನಿ ಇದ್ರೊಳಗೆ, ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ದಂಡಿ. ಆಮೇಲೆ ಇದನ್ನು ಬ್ಲೌಸ್ ಪೀಸ್ ಇದ್ರೆ ನಾನು ಈ ಥರ ಮಾಡ್ಕೊಂಡೀನಿ. ಇದು ಇಲ್ಲಿ ದೇವಿನ ಹಿಂಗೆ ತಲೆ ಮೇಲೆ ಹಾಕಿದ್ರೆ ಚಂದ ಕಾಣಿಸ್ತದೆ. ಸೊ ಈ ಥರ ಮಾಡೀನಿ. ಸೊ ಸಾಯಂಕಾಲ ಬಂದು ಮುತ್ತೈದೆಯರಿಗೆ ಉಡಿ ತುಂಬಬೇಕಂತ ಹೇಳಿ ಲಾಸ್ಟ್ ಟೈಮ್ ನಿಮಗೆ ಹಾಕಿದ್ನಲ್ಲ ಪರ್ಸ್, ನಾನು ಪರ್ಸ್ ಹೊಲ್ದೇನೆ ಅಂತ ಹೇಳಿ, ಅದೇ ಈ ಥರ ಒಂಬತ್ತು ಒಮ್ ನೈನ್ ಪರ್ಸ್ ಹೊಲ್ದೇನಿ. ಒಂಬತ್ತು ಜನ ಮುತ್ತೈದೆಯರಿಗೆ ಇವತ್ತು ಉಡಿ ತುಂಬ್ತೀನಿ. ಅದ್ರ ಜೊತೆಗೆ ಒಂದಿಷ್ಟು ಬ್ಲೌಸ್ ಪೀಸ್ ಅದಾವೆ. ಸೊ ಹೆಂಗೈತಿ ನಾನು ಹೊಲ್ದಿರೋ ಪರ್ಸ್ ಡಿಸೈನ್ ಅಂತ ಹೇಳಿ ನೋಡ್ರಿ.
ನನ್ನ ಆರತಿ ತಟ್ಟೆ ಇದು ಬೆಳ್ಳಿದು. ಸೊ ಈ ಥರ ಹಿಂಗೆ ಇಡೋಕೆ ಅಂತ ಹೇಳಿ ಇದನ್ನು ತೊಗೊಂಡಿನಿ. ಎಲ್ಲ ಫಿಕ್ಸ್ ಇದ್ದಿದ್ದೆ ತೊಗೊಂಡೆ ನಾನು, ಸುಮ್ಮನೆ ಏನು ಇದು ಬೇಡ ಅಂತ ಹೇಳಿ ಫಿಕ್ಸ್ ಇರೋದನ್ನು ತೊಗೊಂಡಿನಿ. ನೀವು ಗೊತ್ತಿರ್ಬೋದು ಏಲಕ್ಕಿ ಏಲಕ್ಕಿ ಅಂತ ಹೇಳಿ ಇದು ಹಚ್ಚಬೇಕಾದ್ರೆ, ದೀಪ ಹಚ್ಚಬೇಕಾದ್ರೆ ಬೆಳ್ಳಿ ದೀಪ ಕಪ್ಪಾಗ್ತಾವ ಅಂತ ಹೇಳಿ ಇದನ್ನು ಮಿಡಲ್ ಇಟ್ಟು ಇದ್ರೊಳಗೆ ಬತ್ತಿ ಹಾಕಿ ಹಚ್ತಾರೆ. ಸೊ ಯಾರಿಗೆಲ್ಲ ಗೊತ್ತೈತಿ ಇದೆಲ್ಲ. ನೀವು ನೋಡ್ಬೋದು, ನಾನೆಲ್ಲ ಈ ಏನು ಹಿತ್ತಾಳಿದೇನು ತಾಮ್ರದ್ದೇನು ಬಳಸಿಲ್ಲ ದೀಪಗಳನ್ನು, ಎಲ್ಲ ನಾನು ಬೆಳ್ಳಿದೇ ಬಳಸೀನಿ. ಸೊ ಐತಲ್ಲ ಐತೆ ಅಂತ ಹೇಳಿ ಬಳಸೋದು. ದೇವಿಗೆ ಕೆಂಪು ಕೆಂಪು ಮತ್ತು ಹಸಿರು ಬಳೆ ಮತ್ತು ಕಾಲುಂಗುರ ಎಲ್ಲ ತೊಗೊಂಡೀನಿ. ಕೆಂಪು ಬಳೆನೂ ಮತ್ತು ಹಸಿರು ಬಳೆನೂ ಎರಡೂ ಸೇರಿ ಒಂದು ಡಜನ್ ಅದಾವೆ. ಇವಾಗ ನೋಡಿರಲ್ಲ ನಂದು ಕಾಮಾಕ್ಷಿ ದೀಪನ ಮೊನ್ನೆ ಹೋದ ತೊಗೊಂಡೆ, ಒಂದು ವರ್ಷ ಆಯ್ತು ಇದನ್ನು ತೊಗೊಂಡು, ಎರಡು ತೊಗೊಂಡೀನಿ. ಅದಕ್ಕೆ ಅಧಿಕ ಮಾಸ ಇತ್ತಲ್ಲ ಹೋದ ವರ್ಷ, ಸೊ ಎರಡು ಕಾಮಾಕ್ಷಿ ದೀಪನ ತೊಗೊಂಡೀನಿ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಏನೇನೆಲ್ಲ ಮಾಡೀನಿ ಅಂತಂದು ನಿಮಗೆ ಹೇಳ್ತೀನಂತ. ಇವತ್ತು ನಾನು ಹುಗ್ಗಿ ಮಾಡೀನಿ, ಮತ್ತು ನೈವೇದ್ಯ ಸಲುವಾಗಿ ಹೋಳ್ಗೆ ಮಾಡೀನಿ, ಮತ್ತು ಬದ್ನೆಕಾಯಿ ಪಲ್ಯ, ಉಸುಳಿ, ಅನ್ನ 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 ಸಾಂಬಾರು ಮತ್ತು ಅನ್ನ, ಚಪಾತಿ. ಇದು ಹುಗ್ಗಿ, ನಮ್ಮ ಉತ್ತರ ಕರ್ನಾಟಕದ ಅಥೆಂಟಿಕ್ ಫುಡ್ ಹುಗ್ಗಿ. ಇಷ್ಟು ಇಷ್ಟು ಮಾಡೀನಿ. ಸೊ ನಮ್ಮ ಮನೆಯೊಳಗೆ ಜಾಸ್ತಿ ಯಾರು ಏನು ಮಾಡೋಂಗಿಲ್ಲ, ನಮ್ಮ ಮನೆಯವ್ರಂತೂ ಸ್ವೀಟ್ ಮೊದಲೇ ತಿನ್ನೋಂಗಿಲ್ಲ. ಸೊ ಹಾಗಾಗಿ ನಾನೆಲ್ಲ ಸ್ವಲ್ಪ ಸ್ವಲ್ಪ ಮಾಡೀನಿ. ಮುತ್ತೈದೆಯರ ಊಟಕ್ಕೆ ಮಾಡೀನಿ. ಬರ್ರಿ ಈಗ ಹೋಗಿ ಪೂಜೆ ಮಾಡೋಣಂತೆ. ನೀವು ನೋಡ್ಬೋದು ಈಗ ಎಕ್ಸಾಕ್ಟ್ ಟೈಮು ಎಂಟು ಗಂಟೆ ಐದು ನಿಮಿಷ ಆಯಿತು. ಸೊ ನನ್ನ ಪೂಜೆ ಇಷ್ಟೆಲ್ಲ ಇವತ್ತು ರೆಡಿ ಆಯಿತು. ಸೊ ನೋಡ್ಬೋದು ದೇವಿ ಮುಖಾನ. ಆ್ಯಕ್ಚುಲಿ ರೂಪೇರಿ ಅಂಥೇಳಿ ಒಂದು ಸಿಲ್ವರ್ ಸಾಮಾನೆಲ್ಲ ತೊಳ್ಯಕ್ಕೆ ಹೇಳಿ ಒಂದು ಲಿಕ್ವಿಡ್ ಐತಿ. ಸೊ ಆ ಲಿಕ್ವಿಡ್ ಹಾಕಿ ತೊಳೆದಿನಿ, ಫುಲ್ ಥಳ ಥಳ ಹೊಸ ಮೂರ್ತಿ ತೊಗೊಂಡಂಗೆ ಆಗೈತಿ. ಸೊ ಇದು ಸಮಯ ಇನ್ನೆಲ್ಲ ದೀಪ ಎಲ್ಲ ಹಚ್ಬೇಕು. ಮುತ್ತೈದೆಯರಿಗೆ ಹೇಳೀನಿ ಅವ್ರು ಬರುವಾಗ ಹಚ್ಬೇಕಂತ ಹೇಳಿ. ಇದು ನೋಡಿರಿ ಕಾಮಾಕ್ಷಿ ದೀಪ. ಆ್ಯಕ್ಚುಲಿ ಇದು ಗಜಲಕ್ಷ್ಮಿ ದೀಪ ಅದಾವ. ಸೊ ಕಾಮಾಕ್ಷಿ ದೀಪನೇ ಅಂತಾರೆ ಎಲ್ಲರೂ ಅದಕ್ಕೆ. ಸೊ ಇದು ನೋಡಿರಿ ನಾನು ಸಿಂಪಲ್ಲಾಗಿ ನಾನು ಮಾಡಿರೋದು.
ಮಡ್ಲು ತುಂಬಾಕ, ಉಡಿ ತುಂಬಾಕಂತ ಹೇಳಿ ನೆಲಗಡ್ಲಿ ನೆಲಗಡ್ಲಿ ಎಲ್ಲ, ಆಮೇಲೆ ಅಕ್ಕಿ ದೇವಿಗೆ ಉಡಿ ತುಂಬಾಕ, ಮತ್ತು ನನ್ನ ಆರತಿ ತಾಟು, ಹೂ ಹಣ್ಣು ಹಂ ಹಣ್ಣು ಹಂಪ್ಲು. ಸೊ ಹಣ್ಣು ಹಂಪಲು ಎಲ್ಲ ಒಂದೊಂದೇ ತರಿಸ್ಬಿಟ್ಟಿನಿ, ಯಾಕಂದ್ರೆ ನಮ್ಮ ಮನೆಯೊಳಗೆ ಯಾರೂ ತಿನ್ನೋಂಗಿಲ್ಲ, ನಂಗಂತೂ ಮೊದಲೇ ಇಷ್ಟ ಆಗಂಗಿಲ್ಲ ಹಣ್ಣು ತಿನ್ನೋಕೆ. ಸೊ ಹಾಗಾಗಿ ಇವತ್ತಿಂದ ನನ್ನ ಪೂಜೆಯ ವ್ಲಾಗ್. ಮತ್ತು ಪೂಜೆ ವ್ಲಾಗ್ ಹಾಕಿ ಮತ್ತೆ ಭಾಳ ದಿನ ಆದಮೇಲೆ ಗ್ಯಾಪ್ ತೊಗೊತಾಳೆ ಈಕೆ ಅಂತೇಳಿ ಅನ್ಕೋಬೇಡ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಆ್ಯಕ್ಚುಲಿ ಈಗ ನಾನು ಸ್ಲೋ ಆಗಿ ಮಾತಾಡತ್ತೀನಿ. ನನ್ನ ಮಗ ಮಲ್ಕೊಂಡಾನ ಸಣ್ಣವ, ದೊಡ್ಡವ ಸ್ಕೂಲಿಗೆ ಹೋದ, ಅವ ಮಲ್ಕೊಂಡಾನ. ಇನ್ನು ಎದ್ದು ಬಂದ್ರೆ ಮೊಬೈಲು, ಕ್ಯಾಮ್ರಾ, ಈ ಸ್ಟಿಕ್ಕು ಎಲ್ಲ ಬೇಕು ಅವನಿಗೆ. ಸೊ ಹಂಗಾಗಿ ಸ್ಲೋ ಆಗಿ ಮಾತಾಡತ್ತೀನಿ, ಎಷ್ಟಾಗ್ತೈತೆ ಅಷ್ಟು ಅಲ್ಲಿ ತನಕ ಮಾಡ್ತೀನಿ. ಈಗ ಟೈಮ್ ನೋಡಿರಿ, ಎಂಟು ಗಂಟೆ ಐದು ನಿಮಿಷ ಆಗೈತಿ. ಇದು ಸೀರೆ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಇದೇ ತಗೋ ನೀನು ಸೀರೆ ಅಂತ ಹೇಳಂದ್ರೆ. ಆ್ಯಕ್ಚುಲಿ ನಾನು ಸುದರ್ಶನ್ ಸಿಲ್ಕ್ ಬೆಂಗಳೂರಿಂದ ನಮ್ಮ ತಂಗಿ ತಂದು ಕೊಟ್ಟಿದ್ಲು, ಆಕೆ ತಂದು ಕೊಟ್ಟಿದ್ಲು. ಅದು ಸ್ವಲ್ಪ ಬ್ಲ್ಯಾಕ್ ಕಲರ್ ಶೇಡ್ನಾಗ ಬಂದಿತ್ತು, ಅದು ಎರಡು ಸಾವಿರ ಕೊಟ್ಟು ತೊಗೊಂಡಿದ್ದೆ. ಬಟ್ ಅದು ಬ್ಲ್ಯಾಕ್ ಕಲರ್ ಬಂದಿರೋದ್ರಿಂದ ಬ್ಯಾಡ ಅಂತ ಹೇಳಿ ಮತ್ತೊಂದು ಸತಿ ಹೋಗಿ ಇದನ್ನು ತೊಗೊಂಡು ಬಂದ್ವಿ. ಇದಕ್ಕೇನು ಜಾಸ್ತಿ ರೇಟ್ ಏನು ಕೊಟ್ಟಿಲ್ಲ ನಾನು, ಅಷ್ಟೇ ಒಂದು ಫೈವ್ ಹಂಡ್ರೆಡ್ ಅಷ್ಟು ಫೈವ್ ಹಂಡ್ರೆಡ್ ಅಷ್ಟೇ ಅದು ಅದಕ್ಕೆ. ಸೊ ಇದೇ ಇರಲಿ ತಗೋ ಅಂತೇಳಿ ಇವ್ರು ಲೈಕ್ ಮಾಡಿದ್ರು. ಅವ್ರಿಗೆ ಒಂದು ಸ್ವಲ್ಪ ಗ್ರೇ ಕಲರ್ ಸ್ಯಾರಿ ಕಾಂಬಿನೇಷನ್ ಯಾವುದೇ ಇರಲಿ, ಅದು ಅದ್ರ ಜೊತೆ ಗ್ರೇ ಕಲರ್ ಜೊತೆ ಕಾಂಬಿನೇಷನ್ ಯಾವುದಿದ್ರೂ ಅವ್ರಿಗೆ ಲೈಕ್ ಆಗ್ತೈತಿ. ಸೊ ಲಾಸ್ಟ್ ಟೈಮ್ ನನಗೊಂದು ಗ್ರೇ ಕಲರ್ ಸ್ಯಾರಿ ತೊಗೊಂಡು ಬಂದಿದ್ರೆ ಮಸ್ತ್ ಇತ್ತು. ಸೊ ಇದು ಹೆಂಗೈತಿ, ಹೆಂಗೆ ಅನ್ನಿಸ್ತು ನನ್ನ ಪೂಜೆ ನಿಮಗೆ ಹೇಳ್ರಿ. ಇದು ಮುತ್ತೈದರಿಗೆ ಹೊಸ ಟೈಪ್ ಇರಲಿ ಅಂಥೇಳಿ ಒಂದೊಂದು ಒಂದು ಪರ್ಸ್ ಮತ್ತು ಒಂದು ಬ್ಲೌಸ್ ಪೀಸನ್ನು ನಾನೇ ರೆಡಿ ಮಾಡ್ಕೊಂಡೀನಿ. ಫಸ್ಟ್ ಟೈಮ್ ಹೊಲ್ದೀನಿ ಫ್ರೆಂಡ್ಸ್ ಬ್ಲೌಸ್ ಇದು, ಸಾರಿ ಪೌಚ್, ಇದು ಪರ್ಸ್. ಹೆಂಗೆ ಅನ್ನಿಸ್ತು ನಿಮಗೆ ಹೇಳ್ರಿ, ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತು ಈ ವ್ಲಾಗನ್ನು ಬಾಲ್ ಮುತ್ತೈದೆಯರನ್ನು ಕರಿತೀನಲ್ಲ ಆವಾಗ ಕಂಟಿನ್ಯೂ ಮಾಡ್ತೀನಂತ. Okay friends, bye.